ಪ್ರಜ್ವಲ್ ಅವರು ಎನ್ ಡಿ ಎಸ್ ಸದಸ್ಯರಾಗಿ ಚುನಾವಣೆ ನಾವು ಪತ್ರ ಸಲ್ಲಿಸಿದ್ದೇವೆ ಜನತಾ ದಳ ಭಾರತೀಯ ಜನತಾ ಪಾರ್ಟಿ ಒಂದುಗೂಡಿ ಈ ಚುನಾವಣೆ ಹೋರಾಟ ನಡೆಸಿದೆ ಅದರಿಂದ ನಮಗೆ ಇವತ್ತು ಪ್ರಜ್ವಲ್ ಅವರ ಬಗ್ಗೆ ವಿಜಯೇಂದ್ರ ಅವ್ರು ಬಂದು ಸದಾನಂದ ಗೌಡರು ಬಂದು ಇವತ್ತು ಬೆಂಬಲ ಕೋರಿ ಹೋಗಿದ್ದ ಅವರು ನಾವು ಪತ್ರ ಸಲ್ಸಿದ್ವಿ ಯು ವಾಂಟ್ ಟು ಸ್ಪೀಕ್ ಇನ್ ಇಂಗ್ಲೀಷ್ ಮಿಸ್ಟರ್ ವಿಜಯೇಂದ್ರ ಸದಾನಂದಗೌಡ ಫಾರ್ಮರ್ ಚೀಫ್ ಮಿನಿಸ್ಟರ್ ಆ್ಯಂಡ್ ಫಾರ್ಮರ್ ರೈಲ್ವೆ ಮಿನಿಸ್ಟರ್ has come and filed the nomination paper of Rajwal Ravindra as an NDA candidate. Both BJP and JD is combined together, we are fighting the Hassan Assembly constituency by putting Rajwal Ravindra as a candidate, combined candidate. So there is no question of any problem. We are going to win the election. ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ